ನೋಡಿ ಫ್ರೆಂಡ್ಸ್, ನಾವು ತುಮಕೂರಿಂದ ಲೋಡ್ ಮಾಡ್ಕೊಂಡು ಸಿಂಧನೂರಿಗೆ ಬರ್ಬೇಕಾದ್ರೆ ದಾರಿಯಲ್ಲಿ ಸರ್ಕಲ್ ಡಾಬಾ ಹತ್ರ ಊಟ ಮಾಡ್ಕೊಂತ ನಿಂದಿಸಿದ್ವಿ. ನಮ್ಮ ಹುಡುಗರೆಲ್ಲ ಬಂದರು, ಎಲ್ಲರೂ ಸೇರಿ ಊಟ ಮಾಡಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಗಾಡಿ. ಸ್ಟಾರ್ಟ್ ಮಾಡಿ ಬರ್ಬೇಕಾದ್ರೆ ನಮ್ಮ ಹುಡುಗನ ಜೋಡಿ ಆಗ ಸ್ವಲ್ಪ ಕಾಮಿಡಿ ಮಾಡ್ಕೊತ ಕಾಮಿಡಿ ಮಾಡ್ಕೊತ ವಿಡಿಯೋ ಮಾಡ್ಕೊತ ಬಂದ್ವಿ. ಬರಬೇಕಾದ್ರೆ ಬೆಳಗಾಗೋಯ್ತು. ಬೆಳಗ್ಗೆ ಬಂದೆ, ಖಾಲಿ ಮಾಡ್ತೀವಿ ಅಂದರು. ಬಂದಮೇಲೆ ಹಗ್ಗ ಬಿಚ್ಚಿ ಗಾಡಿ ಓಪನ್ ಮಾಡಿ ನಿಲ್ಲಿಸಿದೆ. ಖಾಲಿ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಸ್ಟಾರ್ಟ್ ಮಾಡಿದ್ರೆ ಖಾಲಿ ಆಯ್ತು ಎಲ್ಲ ಗಾಡಿ. ಖಾಲಿ ಆದಮೇಲೆ ಊರ ಕಡೆ ಬರ್ಬೇಕಂತ ಬರ್ತಾ ಇದ್ದೆ.
ಖಾಲಿ ಮಾಡ್ಕೊಂಡು ಊರ ಕಡೆ ಬರ್ತಾ ಇದ್ದೆ. ಬರ್ಬೇಕಾದ್ರೆ ಗೌರ್ಮೆಂಟ್ ಬಸ್ಸು ಒಂದು ಬಿದ್ದೈತೆ ಅಂತಂದು ಟ್ರಾಫಿಕ್ ಜಾಮ್ ಆಗಿತ್ತು.
ಬರ್ಬೇಕಾದ್ರೆ ಫುಲ್ ಟ್ರಾಫಿಕ್ಕು ಸಿಂಧನೂರಲ್ಲಿ. ಏನಪ್ಪ ಅಂತ ನೋಡೋಕಂತಂದು ಹೋದೆ.
ಏನಾಯ್ತು ಅಂತ ನೋಡೋಕೆ ಹೋದರೆ ಬಸ್ ಎಲ್ಲ ಬಿದ್ದುಬಿಟ್ಟಿತ್ತು.
ಹೋಗ್ಬೇಕಾದ್ರೆ ಇದು ಸಿಂಧನೂರಿನಾಗ ಇದು ಒಂದು ಗೌರ್ಮೆಂಟ್ ಬಸ್ಸು, ಕಲ್ಯಾಣ ಕರ್ನಾಟಕ ಬಸ್ಸು ಎಲ್ಲ ಡಿವೈಡರ್ ಹತ್ತಿ ಈ ಕಡೆ ಬಿದ್ದಿತ್ತು.
ಹಂಗೆ ಸುಮ್ಮನೆ ನಂದು ಒಂದಿರಲಿ ಅಂತಂದು ಮಾಡಿ ಇದರಲ್ಲಿ ಆಗ ಪೋಸ್ಟಿಂಗ್ ಮಾಡಿದೆ. ನೋಡಿದ್ರೆ ಇದೆಲ್ಲ ಡಿವೈಡ್ರ್ ಬಿಚ್ಚಿ ಎಲ್ಲ ಡ್ರೈವರ್ ಬೇರೆ ಸ್ಪಾಟ್ ಮಾಡ್ಕೊಂತ.
ಆಗ ನೋಡ್ಕೊತ ಒಂದು ವಿಡಿಯೋ ಮಾಡಿ ಎಲ್ಲ ಡ್ರೈವರ್ ಎಲ್ಲ ಸ್ಪಾಟ್.